ಈ ಭವ್ಯವಾದ ಸೃಷ್ಟಿಯನ್ನು ದೇವರು ನಿರ್ಮಾಣ ಮಾಡ್ಯಾನ. ಈ ಜಗತ್ತಿನೊಳಗ ಏನಿಲ್ಲ ಹೇಳಿ? ಭೂಮಿ ಬೆಳಿಲಿಕ್ಕತ್ಯದ, ಮೇಘಗಳು ಸುರಿಲಿಕ್ಕತ್ಯಾವು, ಗಾಳಿ ಬೀಸಾಕತ್ಯದ, ಸೂರ್ಯ ಚಂದ್ರ ಬೆಳಕ ಚೆಲ್ಲಾಕತ್ಯಾರ, ನದಿ ಸಾಗರ ಸರೋವರ ಹರಿಲಿಕ್ಕತ್ಯವು, ತಾರೆಗಳು ಮಿಂಚಲಿಕ್ಕತ್ಯವು, ಗುಡ್ಡ ಬೆಟ್ಟಗಳು ಹಚ್ಚ ಹಸಿರಿನಿಂದ ಬೆಳೆದು ನಿಂತಾವು. ಏನಿಲ್ಲ ಹೇಳಿ ಜಗತ್ತಿನೊಳಗ? ಎಲ್ಲವುಗಳನ್ನು ಸೃಷ್ಟಿ ಮಾಡ್ಯಾನ. ಇಷ್ಟು ಮಾಡಿ ಬಿಡಬೇಕಾಗಿತ್ತು ಭಗವಂತ, ಆದ್ರೆ ಬಿಡಲಿಲ್ಲ. ಇವು ಎಲ್ಲವುಗಳನ್ನು ನೋಡಿ ಕೇಳಿ ಮುಟ್ಟಿ ಮನುಷ್ಯ ಆನಂದ ಪಡಲಿ, ಸಂತೋಷ ಪಡಲಿ ಅಂತ ತಿಳ್ಕೊಂಡು ಎಲ್ಲ ಸೃಷ್ಟಿ ಮಾಡಿದ ಬಳಿಕ ಮತ್ತೇನು ಮಾಡಿದ ಮಹಾದೇವ? ಮನುಷ್ಯನನ್ನು ಸೃಷ್ಟಿ ಮಾಡಿ ಭೂಮಂಡಲಕ್ಕೆ ಕಳಿಸಿಕೊಟ್ಟ. ಆದ್ರೆ ಮನುಷ್ಯನ ಎದಕ್ಕೆ ಕಳಿಸಿಕೊಟ್ಟಂದ್ರ, ಇಷ್ಟೆಲ್ಲ ಅದ್ಭುತವಾದ ಸೃಷ್ಟಿಯನ್ನು ರಚನಾ ಮಾಡೀನಿ, ಒಂದಿಷ್ಟು ಕಣ್ಣು ತುಂಬ ಈ ನಿಸರ್ಗವನ್ನು ನೋಡು, ಕಿವಿ ತುಂಬ ಒಂದಿಷ್ಟು ಹಕ್ಕಿ ಪಕ್ಷಿ ಕೋಗಿಲೆಗಳಂತ ಧ್ವನಿಯನ್ನು ಕೇಳು, ಒಂದಿಷ್ಟು ಒಳ್ಳೆಯದು. ಸಾಧ್ಯ ಆದಷ್ಟು ನೀ ಏನೂ ಮಾಡೋದು ಬೇಡ, ಎಲ್ಲ ನಾನು ಮಾಡೀನಿ, ನೀನೇನು ಮಾಡೋದು? ಹಸಿದು ಬಂದವ್ರಿಗೊಂದು ತುತ್ತ ಅನ್ನ ನೀಡೋದು, ನೀರಡಿಸಿ ಬಂದವ್ರಿಗೊಂದು ಗುಟಕ ನೀರು ಕೊಡೋದು, ಸಾಧ್ಯ ಆದಷ್ಟು ನಿನ್ನ ಸುತ್ತಮುತ್ತ ಸತ್ಕಾರ್ಯಗಳನ್ನು ಮಾಡ್ಕೋತ ನನ್ನ ಸ್ಮರಣೆ ಮಾಡ್ಕೋತ ನೀನು ನೂರು ವರ್ಷ ಮಸ್ತಾಗಿ ಶಿಸ್ತಾಗಿ ಇದ್ದು ನಾ ಯಾವಾಗ ಕರಿತೀನಿ ಮತ್ತೆ ಬೇಗ ಬಂದು ಬಿಡಾಕಂತಿ ಅಂತ ಹೇಳಿ ಕಳಿಸ್ಯಾನ. ನಾವೇನು ಮಾಡೀವಿ? ನೋಡಬಾರದನ್ನು ನೋಡಾಕತ್ತೀವಿ, ಕಣ್ಣು ಕೆಡಿಸ್ಕೊಂಡಿವಿ, ಕೇಳಬಾರದನ್ನು ಕೇಳಿ ಕಿವಿ ಕೆಡಿಸ್ಕೊಂಡಿವಿ, ಮಾಡಬಾರದನ್ನು ಮಾಡಿ ಕೈ ಕೆಡಿಸ್ಕೊಂಡಿವಿ, ಹೋಗಬಾರದ ಜಾಗದೊಳಗೆ ಹೋಗಿ ಬಾರ್ ಆ್ಯಂಡ್ ರೆಸ್ಟೋರೆಂಟ್ಗೆ ಹೋಗಿವಿ. ಅವ ಇದ್ರ ಸಲುವಾಗಿ ಕಳಿಸ್ಯಾನ ಏನು ಜಗತ್ತಿಗೆ? ದೇವರು ಕಳಿಸಿದ್ದದಕ್ಕೆ ಒಂದಿಷ್ಟು ಪುಣ್ಯ ತೀರ್ಥಂಗಳ ಕ್ಷೇತ್ರ ಇರ್ತಾವಲ್ಲ, ಅಲ್ಲಿಗೆ ಹೋಗು. ಒಂದಿಷ್ಟು ಎಲ್ಲೆಲ್ಲಿ ಧರ್ಮದ ಕಾರ್ಯಗಳು ನಡೀತಿರ್ತಾವ, ಈಗ ನಡೆದದಲ್ಲ ಆಧ್ಯಾತ್ಮಿಕ ಪ್ರವಚನ, ಇಂತಲ್ಲಿ ಹೋಗಂತ ಕಾಲು ಕೊಟ್ಟ. ನಾವು ಕೆಟ್ಟದಕ್ಕೆ ಬಳಸಿದ್ವಿ, ಜಗಳ ಹತ್ತಿದಾಗ ಇನ್ನೊಬ್ಬರಿಗೆ ಎತ್ತಾಕನ ಬಳಸಿದ್ವಿ ಹೊರತು ಚಲೋ ಜಾಗಕ್ಕೆ ಹೋಗಿ ಕೂಡ್ಬೇಕಂತ ಬಳಸಲಿಲ್ಲ. ಮನಸ್ಸು ಕೊಟ್ಟಾನ, ಎಲ್ಲವುಗಳನ್ನು ನೋಡಿ ಕೇಳಿ ಮುಟ್ಟಿ ಸಂತೋಷ ಪಡು, ಆನಂದ ಪಡು ಅಂತ ಮನಸ್ಸು ಕೊಟ್ಟ. ನಾವು ಅದನ್ನು ಬಿಟ್ಟಿವಿ. ಇನ್ನೊಬ್ಬರ ಬಗೆಗೆ ಕೆಟ್ಟದ್ದು ವಿಚಾರ ಮಾಡಿ ಮನಸ್ ಮನಸ್ಸನ್ನು ಮೈಲಿಗೆ ಮಾಡಿಕೊಂಡು ಹೊಲಸು ಮಾಡಿಕೊಂಡು ನಾವು ಕೂತೀವಿ. ಯಾವುದು ಶುದ್ಧ ಉಳಿದದ ಹೇಳಿ? ಎಲ್ಲ ಇಂದ್ರಿಯಗಳನ್ನು ಎಲ್ಲ ಅವಯವಗಳನ್ನು ಕೆಡಿಸಿಕೊಂಡು ಕೂತೇವಿ. ಅದಕ್ಕೆ ಇದರ ಸಲುವಾಗಿ ನೀ ಕೆಡಿಸಿಕೊಂಡು ಕೂಡು, ವ್ಯರ್ಥ ಜೀವನ ಕಳಿ ಅಂತ ದೇವರು ಭೂಮಂಡಲಕ್ಕೆ ಕಳಿಸಿಕೊಡ್ಲಿಲ್ಲ.
ಹೋಗು, ನನ್ನದೇ ಒಂದಿಷ್ಟು ಧ್ಯಾನ ಮಾಡು, ಪೂಜೆ ಮಾಡು, ಪ್ರಾರ್ಥನೆ ಮಾಡು, ನನ್ನ ನೆನಹಿನೊಳಗ ನನ್ನ ಸ್ಮರಣೆಯೊಳಗ ನೂರು ವರ್ಷ ನೀನು ಸಂತೋಷವಾಗಿ ಇದ್ದು ಬಾ ಅಂತ ಕಳಿಸ್ಯಾನ. ಆದ್ರೆ ನಾವು ಬಂದೇನು ಮಾಡೀವಿ? ಮಾಡಬಾರದ್ದು ಮಾಡಿ ಜೀವನವೇ ಒಂದೊಂದು ವಸ್ತುವಿಗಾಗಿ ಹೋಗ್ಯದ. ಹ್ಯಾಗ ಹೋಗ್ಯದ ಅನ್ನೋದನ್ನ ಅವ್ರು ಬರೀತಾರ ವಚನದೊಳಗ ಅಲ್ಲಮರು. ಅವರಂತಾರ ಏನು, ಹೊನ್ನಿಗಾಗಿ ಸತ್ತವರು ಕೋಟ್ಯಾನುಕೋಟಿ, ಮಣ್ಣಿಗಾಗಿ ಸತ್ತವರು ಕೋಟ್ಯಾನುಕೋಟಿ, ಹೆಣ್ಣಿಗಾಗಿ ಸತ್ತವರು ಕೋಟ್ಯಾನುಕೋಟಿ, ಗುಹೇಶ್ವರ ನಿಮಗಾಗಿ ಸತ್ತವರನ್ನ ಒಬ್ಬರನೂ ಕಾಣೆ. ನಾಲ್ಕ ಸಾಲ ಭಾಳ ಚಲೋ ಅದ ವಚನ. ಹೊನ್ನಿಗಾಗಿ ಸತ್ತವರು ಕೋಟ್ಯಾನುಕೋಟಿ. ಹೊನ್ನ ಅಂದ್ರ ಬಂಗಾರ. ಬಂಗಾರ ಬ್ಯಾಡ ಅನ್ನೋರು ಜಗತ್ನ್ಯಾಗ ಒಬ್ಬರ ಸಿಗ್ತಾರನ? ಅದ್ರಾಗ ವಿಶೇಷ ಈ ಕಡೆ ಭಾಗದವ್ರಿಗಂತರೂ ಬಂಗಾರ ಅಂದ್ರ ಬಾಯಿ ತೆರೀತಾರ. ಅದು ಎಂಬತ್ತು ಸಾವಿರರ ಆಗಲಿ ನೂರ ತೊಂಬತ್ತರ ಆಗಲಿ, ಕೇಳಿದ್ರು ಅಂದ್ರೆ ಅವತ್ತಂದು ಕೊಡಬೇಕು. ಕೊಟ್ರ ಖಾನಾವಳಿ ಒಳಗೆ ಪ್ರವೇಶ ಅಡಿಗೆ ಮನ್ಯಾಗ, ಕೊಡದಿದ್ರ ಖಾನಾವಳಿ ಬಂದ್. ಎಷ್ಟು ಜನ ಮಾಡೋದಿಲ್ಲ. ಕಾರಣ ಬಂಗಾರ ಅಂದ್ರೆ ಅಷ್ಟು ಮೋಹ. ಜೀವನ ಅಂದ್ರೇನು? ಬರೀ ಬಂಗಾರ ಗಳಿಸೋದು. ಜೀವನ ಅಂದ್ರೇನು? ಬಂಗಾರದ ಆಭರಣಗಳನ್ನ ಧರಿಸಿಕೊಂಡು ಹಾಕ್ಕೊಂಡು ಶೃಂಗಾರ ಆಗಿ ಬದುಕುವುದೇ ಜೀವನ ಅಲ್ಲ. ಅವರ ಅಲ್ಲಮರಂತಾರ, ಜಗತ್ತಿನ ತುಂಬೆಲ್ಲ ಸಂಚಾರ ಮಾಡಿ ಬಂದಿದ್ರಲ್ಲ, ಅವರು ಕಣ್ಣಿನೊಳಗ ದೃಷ್ಟಿಯೊಳಗ ಯಾರ ಕಂಡಿದ್ರು? ಬರೀ ಇವರ ಕಂಡಿದ್ರು. ಹೊನ್ನಿಗಾಗಿ ಸತ್ತವರು ನೂರಲ್ಲ ಸಾವಿರಲ್ಲ, ಕೋಟ್ಯಾನು ಕೋಟಿ ಜನ ನನ್ನ ನೆದರಿಗೆ ಬಿದ್ದಾರ, ಕಣ್ಣಿಗೆ ಬಿದ್ದಾರ. ಇದು ಯಾರ್ದರೇ ಕತೆ ಅಲ್ಲ, ಜಗತ್ತಿನ ಜನಗಳ ಕತೆ. ಅವರ ಮನಸ್ಥಿತಿ ಹೇಗದ ಅಂತ ಕೇಳಿದ್ರ ಬರೀ ಬಂಗಾರಕ್ಕಾಗಿನ ಬದುಕೋದು. ಇಷ್ಟೆಲ್ಲ ಬಂಗಾರವನ್ನ ಧರಿಸ್ತೇವಿ, ಕೊರಳಾಗ ಹಾಕ್ಕೋತೀವಿ, ಶೃಂಗಾರದಿಂದ ಬದುಕ್ತೀವಲ್ಲ. ಇಷ್ಟೆಲ್ಲ ಪ್ರೇಮದಿಂದ ಮತ್ತು ಬಂಗಾರನ ಎಲ್ಲರ ಪಡಸಾಲ್ಯಾಗ ಅಡಿಗೆ ಮನ್ಯಾಗ ಸಿಕ್ಕ ಜಾಗದಾಗ ಇಡ್ತೀವಿನ? ಅದನ್ನು ಒಯ್ದು ಎಲ್ಲಿ ಇಡ್ತೀವಿ? ಯಾರಿಗೂ ಕಾಣಲಾರ್ದಂಗ ತಿಜೋರಿ ಒಳಗೆ ಲಾಕರ್ನ್ಯಾಗ ಹಾಕಿ ಮತ್ತದು ಕಿಲಿ ಬಿದ್ದದೋ ಇಲ್ಲ ಇಲ್ಲ ಅಂತ ಮತ್ತೆ ಎರಡೆರಡು ಸಲ ನೋಡೋದು ಅದನ್ನು. ಯಾಕ ಅಷ್ಟು ಅದ್ರ ಮ್ಯಾಲ ಮೋಹ, ಬೆಲೆ ಬಾಳುವಂಥ ವಸ್ತು ಅಂತ ತಿಳ್ಕೊಂಡಿವಿ. ಇಷ್ಟೆಲ್ಲ ಪ್ರೇಮ ಮಾಡ್ತೀವಿ ಬಂಗಾರನ.
ದಾಗಿನಗಳನ್ನು, ಆಭರಣಗಳನ್ನು ಇರೋ ತನಕ ಕೊರಳಾಗ ಹಾಕ್ಕೊಂಡಿವಿ, ಕಿವ್ಯಾಗ ಹಾಕ್ಕೊಂಡ್ವಿ, ಮೂಗ್ನ್ಯಾಗ ಹಾಕ್ಕೊಂಡ್ವಿ, ಕೈಯಾಗ ಹಾಕ್ಕೊಂಡ್ವಿ, ಎಲ್ಲ ಹಾಕ್ಕೊಂಡು ಸಂತೋಷ ಪಟ್ಟಿವೆಲ್ಲ, ಬಂಗಾರನ ಜೀವನ ಆಗಿತ್ತಲ್ಲ. ನಾಳೆ ಒಂದು ದಿವಸ ನಾವು ಕಣ್ಣು ಮುಚ್ಚಿ ಹೋಗ್ತೀವಲ್ಲ, ಹೋಗುವಾಗ ಬಂಗಾರ ನಾನು ಬರ್ತೀನಿ ತಡಿ ಒಂದಿಟ್ಟ ಅಂತದನು. ಒಂದು ಸರಾರ, ಒಂದರ ಜುಮುಕಿ, ಬೆಂಡವಾಲಿ ಇಂಥವು ಆಭರಣ ಒಂದರ ಹಾಕೋ ಯಾರ ದರ್ಶ್ಯಾರ ಅವ್ರು ಕೂಡ ಹೋಗ್ಯದನು ಒಂದರ, ಯಾರು ಕೂಡ ಹೋಗಿಲ್ಲ, ಇಲ್ಲೇ ಇರ್ತದ. ಆದ್ರೆ ಹಾಕ್ಕೊಂಡವರು ಹೋಗ್ಯಾರ, ಅದು ಮಾತ್ರ ಇಲ್ಲೇ ಅದ. ಎಷ್ಟು ಜನಗಳು ಧರಿಸಿರ್ತಕ್ಕಂಥ ಹಿಂದಕ ಬೋರ್ಮಳ ಸರ ಅಂತ ಬರ್ತಿದ್ವು, ತಿಳಿತದೋ ಇಲ್ಲ ಭಾಷೆ? ಹಾ, ಮೊದಲು ಯಾರು ತಗೊಂಡಿದ್ರು ಅವರು ಹೋದ್ರು, ಅವರು ಹಿಂದಿನವ್ರ ಕೈಯ ಕೊಟ್ಟರು, ಇವರು ಸ್ವಲ್ಪ ದಿವಸ ಹಾಕ್ಕೊಂಡ್ರು, ಇವರು ಹೋದ್ರು, ಮತ್ತು ಇವ್ರು ಹಿಂದಿನವ್ರ ಕೈಯ ಕೊಟ್ಟರು, ಸರ ಉಳೀತು, ಹಾಕ್ಕೊಂಡವರು ಹೋದ್ರು. ಎದ್ರ ಸಲುವಾಗಿ ಬಾಳಿ ಬದುಕಿದ್ರು? ಬರೀ ಬಂಗಾರದ ಆಭರಣದ ಸಲುವಾಗಿನ ಜೀವನ ಕಳ್ಕೊಂಡ್ರು. ಅದೇ ಅವ್ರ ಸಂಪತ್ತಂತ ತಿಳ್ಕೊಂಡು ಬಾಳಿ ಬದುಕಿದ್ರು. ಆದ್ರೆ ಅವ್ರಂತಾರ, ಇಂಥ ಬಂಗಾರ ಗಳಿಸುವುದಕ್ಕಾಗಿ, ಇದನ್ನ ಧರಿಸುವುದಕ್ಕಾಗಿ, ಈ ಕೆಲಸಕ್ಕೆ ಬಾರದ ಬಂಗಾರದ ಸಲುವಾಗಿ ಮತ್ತು ಸುಖ ಕೊಡ್ತದಂತೇನಿಲ್ಲ, ಸ್ವಲ್ಪ ಕೊಡ್ತದ, ಶಾಶ್ವತ ಸುಖ ಕೊಟ್ಟಿಲ್ಲದು ಯಾರಿಗೂ ಬಂಗಾರ. ಅದರಿಂದ ಜಗಳನ ಆಗ್ಯಾವು, ಅದರಿಂದ ಕೋರ್ಟ್ ಕಚೇರಿಗೆ ಅಲಿದಾಡುವಂಥ ಪ್ರಸಂಗಗಳು ಬರ್ತಾವು. ಆದ್ರೆ ಯಾರಿಗೂ ಕಾಯಂ ಪರಮ ಸುಖ ಕೊಟ್ಟಿಲ್ಲದು ಬಂಗಾರ. ಜಗಳ ಹಚ್ಚದ, ಹೊಡೆದಾಡಕ್ಕೆ ಹಚ್ಚದ, ರಕ್ತದ ಕೋಡಿ ಹರಿಸ್ಯದ, ಕೋರ್ಟ್ ಕಚೇರಿಗೆ ಅಲಿದಾಡಕ್ಕೆ ಹಚ್ಚದ. ಮತ್ತು ಇಷ್ಟೆಲ್ಲ ಗದ್ದಲ ಎಬ್ಸ್ಯಾದಂದ್ರೆ ಮತ್ತು ಅದೇ ಸಂಪತ್ತು ಅದೇ ಗುರಿಯಾಗಿಟ್ಟುಕೊಂಡು ಬದುಕಿದೇವೆ ಅಂದ್ರೆ ಬದುಕಂತಾರೇನು ಅನ್ನೋದಿಲ್ಲ. ಅದಕ್ಕೆ ಅವ್ರಂತಾರ, ಇಂಥ ಬಂಗಾರದ ಸಲುವಾಗಿ ಕೋಟಿ ಕೋಟಿ ಜನ ಸರ್ವನಾಶ ಆಗಿ ಹೋಗಿದಾರ, ವ್ಯರ್ಥ ಜೀವನ ಕಳ್ಕೊಂಡವ್ರದಾರ. ಹ್ಯಾಗ ಕಳ್ಕೊಂಡಾರ ಗೊತ್ತದಾನ? ಒಂದು ನಾಲ್ಕು ಜನ ಕಳ್ಳರು ಒಂದು ದೊಡ್ಡ ಸಿರಿವಂತರ ಮನೆಗೆ ಕನ್ನ ಹಾಕಾಕ ಹೊರಟಿದ್ರು. ಕಳ್ಳರದ ಗುಣಧರ್ಮ ಏನು, ಜಾಣತನ ಏನಂದ್ರ, ಹಗಲ ಸಾಮಾನ್ಯರ ಜೊತೆಗನ ತಿರುಗಾಡ್ತಾರ. ಯಾರ ಮನೆಯೊಳಗ ಸಂಪತ್ತದ, ಯಾರ ಮನೆಯೊಳಗ ಸಂಪತ್ತಿಲ್ಲ ಶೋಧ ಮಾಡ್ತಾರ. ಕೊನೆಗೆ ಒಂದು ದಿವಸ ಇಂಥವ್ರು ಸಿರಿವಂತರದಾರ, ಅವ್ರ ಮನೆಯೊಳಗೆ ಬೆಳ್ಳಿ ಬಂಗಾರ ಬಹಳಷ್ಟು ತುಂಬ್ಯದ ಅನ್ನುವಂಥದ್ದು ಗೊತ್ತಾಯಿತು ಅಂದ್ರೆ, ಇಂದ ರಾತ್ರಿ ಅವ್ರ ಮನೆಗೆ ನಾವು ಹೋಗಬೇಕು, ಸಂಪತ್ತನ್ನು ದೋಚಬೇಕು ಅಂತ ಗುರಿ ಇಡ್ತಾರೆ. ಹಾಗೆ ನಾಲ್ಕು ಜನ ಹಾದಿ ಹಿಡ್ಕೊಂಡು ಹೊರಟಿದ್ರು. ಒಬ್ಬರ ಮನೆಗೆ ಕನ್ನ ಹಾಕಾಕ ಸಂಜೆ ವೇಳೆಕ ಹೆಂಗ ಹೊರಟಿದ್ರು. ಮುಸ್ಸಂಜೆ ಆಗಿತ್ತು. ಹೋಗುವಾಗ ಹಾದಿಯೊಳಗ ಒಂದು ಕಲ್ಲಿನಂಥದ್ದು ಎಡವಿ ಬಿದ್ದರು. ಒಂದಿಬ್ಬರು ಬಿದ್ದರು. ಇಲ್ಲಿ ಕಲ್ಲು ಅದೋ ಮತ್ತೇನಾದರೂ ಅದೋ ಅಂತ ತಿಳ್ಕೊಂಡು ಸ್ವಲ್ಪ ಅದನ್ನು ಸರಿಸಿ ನೋಡಿದರು, ಮತ್ತೊಂದಿಷ್ಟು ಸರಿಸಿದ್ರು. ಕೊನೆಗೆ ಏನಾಯಿತು ಅಂತ ಕೇಳಿದ್ರೆ, ಅದು ಹಂಡೆ ಅಂತೀವಲ್ಲ, ನೀರಿನ ಹಂಡೆ, ಅದರ ಅಂಚಿರ್ತೈತಲ್ಲ, ಅಂಚಿ ಎಡವಿ ಬಿದ್ದಿದ್ರು ಅವರು. ಅದು ಕಲ್ಲು ಕಂಡಂಗೆ ಕಾಣಿಸಿತ್ತು. ಏನಾದರೂ ಇರ್ಬೇಕಂತ ನೋಡಿದರು. ನೆಲ ಯಾವಾಗ ಅಗದ್ರು ಅದು ಬಂಗಾರದ ಹಂಡೆ ಆಗಿತ್ತು. ಅದರೊಳಗೆ ಬಂಗಾರ ತುಂಬಿತ್ತು. ನಾಲ್ಕು ಜನಗಳು ಇಷ್ಟು ಸಂತೋಷ ಪಟ್ರಲ್ಲ, ಊರೂರು ತಿರುಗಾಡಿ ಕಷ್ಟಪಟ್ಟು ಇನ್ನೊಬ್ಬರಿಗೆ ಕನ್ನ ಹಾಕೋ ಬದಲ ಬಯಸದೇ ಬಂದ ಭಾಗ್ಯ, ನಾವು ಏನು ಬಯಸಿ ಹೊರಟಿದ್ವಿ ಅದೇ ಇಲ್ಲದ ಅಲ್ಲ ಅಂತ ತಿಳ್ಕೊಂಡು ಸಂತೋಷ ಆಗಿ ಆವಾಗ ನಾಲ್ಕು ಜನ ಮಾತಾಡಿಕೊಂಡ್ರು. ನೋಡು, ಇದನ್ನ ನಾಲ್ಕು ಜನ ನಾಲ್ಕು ಭಾಗ ಮಾಡಿ ಹಂಚಿಕೊಂಡು ಆನಂದ ಪಡೋಣ ಅಂತ ತಿಳ್ಕೊಂಡು ನಾಲ್ಕು ಜನ ಮಾತಾಡಿದರು. ಆವಾಗ ಒಬ್ಬಂದ, ನೋಡು, ಪುಣ್ಯಕ್ಕೆ ಸಿಕ್ಕದ, ಯಾವ ಜನ್ಮದ ಪುಣ್ಯ ಏನು ಸಿಕ್ಕದ, ಇದನ್ನು ಹಂಗ ತಗೊಂಡು ಹೋಗೋದು ಬೇಡ. ನೇಮದ ಪ್ರಕಾರ ಸಿಕ್ಕದಂದ್ರ ಮೊದಲು ಇದನ್ನ ಪೂಜೆ ಮಾಡೋಣ. ಪೂಜೆ ಮಾಡಿ ಒಂದಿಷ್ಟು ನೈವೇದ್ಯ ಅರ್ಪಣೆ ಮಾಡಿ ಆ ಬಳಿಕ ಹಂಡೆ ತೆಗಿಯೋಣ ಮ್ಯಾಲ ಅಂತ ತಿಳ್ಕೊಂಡು ಒಬ್ಬ ಹೇಳಿದ. ಆವಾಗ ಮತ್ತೊಬ್ಬ ಬಂದ, ಹಾಗಾದ್ರೆ ನೀವಿಬ್ಬರು ರಾತ್ರಿ ವೇಳೆ ಇದು, ಯಾರಾದರೂ ಬಂದು ತಗೊಂಡು ಹೋದ್ರೆ ಏನು ಗತಿ ಆದಿತ್ತು? ಕೈಗೆ ಬಂದು ತುತ್ತು ಬಾಯಿಗೆ ಬರಲಾರ್ದಂಗೆ ಆಗತ್ತದ. ನೀವಿಬ್ಬರು ಇಲ್ಲೇ ಬಂಗಾರದ ಹಂಡೆ ಕಾಯ್ಕೋತ ಇರ್ರಿ, ನಾವಿಬ್ಬರು ಊರಾಗ ಹೋಗಿ ಏನು ಮಾಡ್ತೀವಿ, ಒಂದಿಷ್ಟು ಕಾಯಿ ಕರ್ಪೂರ, ಒಂದಿಷ್ಟು ಪೂಜಾದ ವಸ್ತುಗಳನ್ನು ತಗೊಂಡು ಒಂದಿಷ್ಟು ನೈವೇದ್ಯ ಮಾಡಿಸ್ಕೊಂಡು ನಾವು ಬರ್ತೀವಿ, ನೀವಿಬ್ರು ಇಲ್ಲೇ ಕೂಡ್ರಿ ಅಂತ ತಿಳ್ಕೊಂಡು ಇಬ್ಬರು ಊರಾಗ ಹೋದರು. ಅವರಿಬ್ಬರು ಅಡವಿಯೊಳಗೆ ಆ ಬಂಗಾರದ ನಿಧಿಯನ್ನು ಕಾಯ್ಕೋತ ಕೂತಿದ್ರು. ಇಬ್ರು ಊರಾಗ ಇಬ್ರು ಅರಣ್ಯದೊಳಗಿದ್ರಲ್ಲ, ಒಂದು ಕ್ಷಣದೊಳಗ ಬಂಗಾರದ ಮ್ಯಾಲ ಮನಸ್ಸು ಸೋತು ಮನಸ್ಸು ನಾಲ್ಕು ಜನರ ಮನಸ್ಸು ಕೆಟ್ಟು ಬಿಟ್ಟು. ಹೆಂಗೆ ಕೆಟ್ಟು ಅಂದ್ರೆ, ಇಷ್ಟು ಬಂಗಾರ ಸಿಕ್ಕದ ಅಂದ ಬಳಿಕ ಅರಣ್ಯದೊಳಗೆ ಹಂಡೆ ಕಾಯಕತ್ತಿದ್ರಲ್ಲ, ಇವ್ರ ಮನಸ್ಸು ಕೆಟ್ಟು. ಹೆಂಗೆ ಕೆಟ್ಟು ಅಂದ್ರೆ, ಇಷ್ಟೆಲ್ಲ ಬಂಗಾರ ಸಿಕ್ಕದ, ಮತ್ತು ಇದ್ರೊಳಗೆ ನಾಲ್ಕು ಭಾಗ ಮಾಡಿದೇವಿ ಅಂದ್ರೆ ನಮಗೆ ಕಡಿಮೆ ಬರ್ತದ. ಅದಕ್ಕೆ ಈಗ ಹೇಗೂ ಅವರು ಊರಾಗ ನೈವೇದ್ಯ ತರಾಕ ಹೋಗ್ಯಾರಲ್ಲ, ಎಡಿ ಮಾಡಿಸ್ಕೊಂಡು ಬರಾಕ್ ಹೋಗ್ಯಾರಲ್ಲ ಪೂಜಾದ ಸಾಮಾನ, ಅವರು ಬರ್ತಾರಲ್ಲ, ಬಂದಾಗ ಅವ್ರನ್ನ ಪೂಜೆ ಮಾಡಕ್ಕೆ ಹಚ್ಚುನ. ಇವರಿಬ್ರು ಮಾತಾಡಕತ್ತಾರ, ಅವ್ರನ್ನ ಪೂಜೆ ಮಾಡಕ್ಕೆ ಹಚ್ಚುನ. ಆ ಬಳಿಕ ಪೂಜೆ ಆಗಿ ನೈವೇದ್ಯ ಆದ ಬಳಿಕ ಇಬ್ಬರನ್ನ ಸಾಷ್ಟಾಂಗ ಹಾಕಕ್ಕೆ ಹಚ್ಚುನ. ಸಾಷ್ಟಾಂಗ ಅಂದ್ರೆ ತಿಳಿತದಲ್ಲ, ಎಂಟು ಅಂಗಗಳು ಭೂಮಿ ತಾಯಿಗೆ ಸ್ಪರ್ಶ ಆಗಿ ಮಾಡುವಂಥ ನಮಸ್ಕಾರಕ್ಕೆ ಸಾಷ್ಟಾಂಗ ನಮಸ್ಕಾರ ಅಂತ ಕರೀತಾರೆ. ಹಂಗ ಅವರು ಇಬ್ಬರಿಗೂ ಸಾಷ್ಟಾಂಗ ಹಾಕಕ್ಕೆ ಹಚ್ಚುನ, ಇಬ್ಬರು ಮುಖ ಕೆಳಗ ಮಾಡಿ ಮಲ್ಕೊಂಡು ನಮಸ್ಕಾರ ಮಾಡ್ತಿರ್ತಾರ. ನಾವೇನು ಮಾಡೋಣ, ನಮ್ಮ ಕಿಶೆದೊಳಗೆ ಒಂದಿಷ್ಟು ಇವು ಅದಾವಲ್ಲ ಹರಿತವಾದ ಆಯುಧ, ಇವುಗಳನ್ನು ತಗೊಂಡು ಅವರಿಬ್ಬರನ್ನು ಮುಗಿಸಿ ಬಿಡೋಣ. ಅವರಿಬ್ಬರು ಹೋದ್ರು ಅಂದ್ರೆ ಇದು ನಮ್ಮ ಇಬ್ಬರು ಪಾಲಾಗತ್ತದ, ಅವರಿಬ್ಬರದು ನಮಗ ಸಿಗ್ತದ, ನಾವು ಬೇಗ ಶ್ರೀಮಂತರಾಗ್ತೀವಿ ಅಂತ ಇವರಿಬ್ಬರು ಮಾತಾಡ್ಕೊಂಡ್ರು. ಮತ್ತು ಇವರಿಬ್ರು ಅವ್ರಿಗೆ ಗೊತ್ತಿರ್ಲಾರ್ದಂಗ ಇವರು ಮಾತಾಡ್ಕೊಂಡ್ರು. ಮತ್ತು ಇವರಿಬ್ರು ಏನು ಬಂದಿದ್ರಲ್ಲ ಮೊದಲ ಕಾಳ್ರವರು, ನಾಲ್ಕು ಜನ, ಒಬ್ಬರಿಗಿಂತ ಒಬ್ಬರು ಮಿಗಿಲಾದವರು. ಇವ್ರಿಗಿಟ್ಟು ತಿಳಿದೈತೆ ಅಂದ್ರೆ ಅವ್ರಿಗೆ ತಿಳಿಲಾರ್ದಂಗೆ ಇರ್ತದನು ನೈವೇದ್ಯ ತರಕ್ ಹೋದವ್ರಿಗೆ. ಅವ್ರ ತಲೆಯಾಗ ಒಂದು ವಿಚಾರ ಬಂತು, ಈಗ ಹೇಗೂ ನಾವು ಪೂಜಾದ ವಸ್ತುಗಳನ್ನು ತಗೊಂಡು ಹೋಗ್ತೀವಲ್ಲ, ನೈವೇದ್ಯ ಮಾಡಿಕೊಂಡು ಹೋಗ್ತೀವಲ್ಲ. ಅವ್ರಂದ್ರು, ಈ ನೈವೇದ್ಯ ಐತಲ್ಲ, ಎಡಿ ಪ್ರಸಾದ ಐತಲ್ಲ, ಇದ್ರೊಳಗ ವಿಷ ಬೆರೆಸಿಕೊಂಡು ಹೋಗಿಬಿಡೋಣ, ನಾವ ಪೂಜೆ ಮಾಡಿ ಕೊನೆಗೆ ಅವ್ರಿಗೆ ಇದು ದೇವ್ರ ಪ್ರಸಾದ ಅಂತ ತಿಳ್ಕೊಂಡು ಮೊದಲು ಅವ್ರಿಗೆ ಕೊಡೋಣ. ಆ ಬಳಿಕ ಅವರಿಬ್ರು ಸತ್ತು ಹೋಗ್ತಾರ, ಅವರಿಬ್ಬರಿಗೂ ಏನು ಬರ್ತದಲ್ಲ ಲಾಭಾಂಶ, ಅದು ಅವ್ರ ಪಾಲಿಂದು ನಮಗ ಬರ್ತದಂತ ಅವ್ರ ತಲೆಯಾಗ ಈ ವಿಚಾರ, ಇವ್ರ ತಲೆಯಾಗ ಈ ವಿಚಾರ. ಯಥಾ ಪ್ರಕಾರ ಊರಿಗೆ ಹೋಗಿ ಒಂದಿಷ್ಟು ಪೂಜಾ ಸಾಮಗ್ರಿಗಳನ್ನು ತಗೊಂಡು ಬಂದರು, ಪ್ರಸಾದ ಮಾಡಿಸ್ಕೊಂಡು. ಆವಾಗ ಇವ್ರ ತಲೆಯೊಳಗ ಈ ವಿಚಾರ, ಅವ್ರ ತಲೆಯೊಳಗ ಆ ವಿಚಾರ. ಅವರು ಏನು ಪ್ಲ್ಯಾನ್ ಮಾಡಿದ್ರಲ್ಲ, ಇವ್ರಿಗೆ ಪೂಜೆ ಮಾಡಕ್ಕೆ ಹಚ್ಚಿದ್ರು, ಪ್ರಸಾದ ತಂದವ್ರನ್ನ ಪೂಜೆ ಮಾಡಕ್ಕೆ ಹಚ್ಚಿದ್ರು. ಪಾಪ ಅವರೆಲ್ಲ ಹಂಡೆ ನಿಧಿ ಹಂಡೆ ಪೂಜೆ ಮಾಡಿ ಇನ್ನೇನು ಸಾಷ್ಟಾಂಗ ಹಾಕ್ರಿ ಅಂದ್ರೆ ಇವರು ಮಲ್ಕೊಂಡ್ರು. ಇಬ್ಬರನ್ನು ಏನು ಮಾಡಿದ್ರು, ಹರಿತವಾದ ಆಯುಧವನ್ನು ಬಳಸಿ ಅವ್ರನ್ನ ಅಲ್ಲೇ ಮುಗಿಸಿದ್ರು. ಮುಗಿಸಿದ ಬಳಿಕ ಅವರು ತಗೊಂಡು ಬಂದಿದ್ರಲ್ಲ ಪ್ರಸಾದನ, ನೈವೇದ್ಯನ, ಇವರು ಸಿಹಿ ಪದಾರ್ಥದ ಅಂತ ತಿಳ್ಕೊಂಡು ಮಸ್ತಾಗಿ ಇವರು ಇಬ್ರು ಎದರ ಬದರ ಕುಂತು ಊಟ ಮಾಡಿದ್ರು. ಇವರು ತಿಂದ ಬಳಿಕ ಇವರು ಅಲ್ಲೇ ಗಪ್ಪಾದ್ರು. ಬಂಗಾರದ ಹಂಡೆ ಉಳಿದಿತ್ತು, ನಾಲ್ಕು ಜನಗಳ ಹೆಣ ಹೋಗಿತ್ತು. ಅದಕ್ಕೆ ಅಲ್ಲ ಮರಂತಾರ, ಹೊನ್ನಿಗಾಗಿ ಸತ್ತವರು ಒಬ್ರಲ್ಲ ಇಬ್ರಲ್ಲ ಕೋಟ್ಯಾನು ಕೋಟಿ ಹಿಂಗ ಹೋದವರದಾರ ಜಗತ್ತಿನೊಳಗ. ಅದಕ್ಕೆ ಅದೇ ಶಾಶ್ವತ, ಅದೇ ಸಂತೋಷ ಕೊಡ್ತದಂತ ತಿಳ್ಕೊಂಡು ಭಾಳ ತಲೆ ಕೆಡಿಸ್ಕೊಳಕ ಹೋಗಬೇಡ. ಎಂತೆಂಥವ್ರನ್ನ ಸಹಿತ ಮುಗಿಸ್ಯದದು ಬಂಗಾರ. ಅದಕ್ಕೆ ಬಂಗಾರ ಗುರಿಯಾಗಿ ನೀನು ಸಾಯಾಕ ಹೋಗಬೇಡ ಮನುಷ್ಯನೇ ಅಂತ ತಿಳ್ಕೊಂಡು ಅಲ್ಲ ಮರುದು ತಿಳಿತದಲ್ಲ, ಹೊನ್ನಿಗಾಗಿ ಸತ್ತವರು ಕೋಟಿ ಕೋಟಿ ಜನ ಇದರ ಸಲುವಾಗಿನ ಹೋಗ್ಯಾರಂತ ಜಗತ್ತಿನಿಂದ ಕಣ್ಮರೆಯಾಗಿ.